ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ kannada master YouTube ಚಾನಲ್ಗೆ ಸ್ವಾಗತ. ಒಂದೊಳ್ಳೆ ನೀವೇನಾದರೂ ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ತಾಯಿ ಲಕ್ಷ್ಮೀದೇವಿ ಮತ್ತು ಭಗವಂತನಾದ ಶ್ರೀ ವಿಷ್ಣು ಅವರ ಕೃಪೆಯನ್ನು ಪಡೆದುಕೊಳ್ಬೇಕಂದ್ರೆ ಏಕಾದಶಿಯ ದಿನವನ್ನು ಎಲ್ಲಕ್ಕಿಂತ ದೊಡ್ಡದಾಗಿರುವ ವ್ರತ ಅಂತ ತಿಳಿಯಲಾಗಿದೆ. ಈ ವ್ರತವು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನಷ್ಟೇ ಅಲ್ಲದೆ ಸಿರಿ ಸಂಪತ್ತು, ಭೌತಿಕ ಸುಖ, ಕಾರ್ಯಕ್ಷೇತ್ರದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಕೊಡಿಸುತ್ತದೆ. ಬದಲಿಗೆ ಮರಣಾಂತರದ ನಂತರ ವ್ಯಕ್ತಿಗೆ ಮೋಕ್ಷವನ್ನು ಕೂಡ ಕೊಡಿಸುತ್ತದೆ. ಪ್ರತಿಯೊಂದು ಏಕಾದಶಿಯ ದಿನಕ್ಕೆ ತನ್ನದೇ ಆದ ಭಿನ್ನವಾದ ವಿಶೇಷವಾದ ಮಹತ್ವ ಇರುತ್ತದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಗೋಮಾತೆಗೆ ಸಂಬಂಧಪಟ್ಟಂಥ ಒಂದು ವಿಶೇಷವಾದ ಉಪಾಯವನ್ನು ತಿಳಿಸ್ತೇನೆ. ಇದರಿಂದ ನಿಮಗೆ ಯಾವತ್ತಿಗೂ ಖಾಲಿಯಾಗದಂಥ ಅಂದರೆ ಅಕ್ಷಯ ಧನ ಸಂಪತ್ತು ಸಿಗುತ್ತದೆ. ಒಂದು ವೇಳೆ ನಮ್ಮ ಹಿಂದೂ ಧರ್ಮವನ್ನು ನೋಡೋದಾದರೆ ಒಂದು ಮಾಹಿತಿಯ ಅನುಸಾರವಾಗಿ ಒಂದು ವೇಳೆ ಯಾರಾದರೂ ನಿಸ್ವಾರ್ಥ ಭಾವನೆಯಿಂದ ಗೋಮಾತೆಯ ಸೇವೆಯನ್ನು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿಯ ವಾಸ ಆಗುತ್ತದೆ. ನಮ್ಮ ಪ್ರಾಚೀನ ಕಾಲದಿಂದಲೂ ಜನರು ಗೋಮಾತೆಗೆ ಏನನ್ನಾದರೂ ತಿನ್ನಿಸುತ್ತಾ ಬಂದಿದ್ದಾರೆ. ಹಸುವನ್ನು ಸನಾತನ ಧರ್ಮದಲ್ಲಿ ಲಕ್ಷ್ಮೀ ರೂಪ ಅಂತ ತಿಳಿಸಿದ್ದಾರೆ. ಒಂದು ಮಾಹಿತಿಯ ಅನುಸಾರವಾಗಿ ಗೋಮಾತೆಯ ಸೇವೆಯನ್ನು ಮಾಡೋದ್ರಿಂದ ಮನೆಯ ಜನರೆಲ್ಲ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತಾರೆ. ಯಾರ ಮನೆಯಲ್ಲಿ ನಿಸ್ವಾರ್ಥ ಭಾವನೆಯಿಂದ ಗೋಮಾತೆಯ ಸೇವೆಯನ್ನು ಮಾಡ್ತಾರೋ ಆ ಮನೆಯ ಮೇಲೆ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಕೃಪೆ ಇರುತ್ತದೆ. ಯಾರ ಮನೆಯಲ್ಲಿ ಗೋಮಾತೆಯ ಸೇವೆ ನಡೆಯೋದಿಲ್ವೋ ಅಲ್ಲಿ ಅಚಾನಕವಾಗಿ ಯಾವುದಾದ್ರೂ ಪ್ರಕಾರದ ಕಷ್ಟಗಳು, ವಿಘ್ನಗಳು ಉತ್ಪತ್ತಿಯಾಗುತ್ತಲೇ ಇರುತ್ತವೆ. ಇಲ್ಲಂತೂ ತುಂಬ ಜನ ಸಿಟಿಗಳಲ್ಲಿ ಇರ್ತಾರೆ, ಅಲ್ಲಿ ಗೋಮಾತೆಯನ್ನು ಸಾಕಲು ಸಾಧ್ಯವೇ ಆಗೋದಿಲ್ಲ. ಆದರೆ ಅಲ್ಲಿಯೂ ಸಹ ನೀವು ಖಂಡಿತವಾಗಿ ರೊಟ್ಟಿಯನ್ನು ತಿನ್ನಿಸಬಹುದು. ಆದರೆ ಹಲವಾರು ಬಾರಿ ಇದನ್ನು ತಿನ್ನಿಸೋದರಲ್ಲಿ ಜನರಿಂದ ಕೆಲವು ತಪ್ಪುಗಳು ನಡೆಯುತ್ತವೆ. ಹಾಗಾಗಿ ಇಲ್ಲಿ ಯಾವ ರೀತಿಯಾದ ವಸ್ತುಗಳನ್ನು ಗೋಮಾತೆಗೆ ತಿನ್ನಿಸಬಾರದು ಅದರ ಬಗ್ಗೆನೂ ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸ್ತೀವಿ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಗೋಮಾತೆ ಅಂತ ಬರೆಯಿರಿ. ಈ ಮೂಲಕ ಗೋಮಾತೆಯ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರಲಿ. ಗೋಮಾತೆಯಲ್ಲಿ ಎಲ್ಲ ದೇವನ ದೇವತೆಗಳ ವಾಸ ಇದೆ. ಮುಂಜಾನೆ ತಯಾರಾದ ಮೊದಲನೆಯ ರೊಟ್ಟಿಯನ್ನು ನೀವು ಗೋಮಾತೆಗೆ ತಿನ್ನಿಸಿದರೆ ಎಲ್ಲ ದೇವನ ದೇವತೆಗಳ ಕೃಪೆ ಆಶೀರ್ವಾದ ನಿಮಗೆ ಸಿಗುತ್ತದೆ. ಗೋಮಾತೆಯನ್ನು ಗುರುವಿನೊಂದಿಗೆ ಸೇರಿಸಿ ನೋಡಲಾಗುತ್ತದೆ, ಅಂದರೆ ಗುರುಗ್ರಹಕ್ಕೆ. ಒಂದು ವೇಳೆ ಗುರುವಾರದ ದಿನ ಒಂದು ರೊಟ್ಟಿಯ ಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಗೋಮಾತೆಗೆ ತಿನ್ನಿಸಿದ್ರೆ ಸುಖ, ಸಮೃದ್ಧಿ, ಧನ ಸಂಪತ್ತಿನಲ್ಲಿ ವೃದ್ಧಿಯನ್ನು ಕಾಣ್ತೀರ.
ನಿಮ್ಮ ಎಲ್ಲ ದುಷ್ಟಗ್ರಹಗಳು ಶಾಂತಗೊಳ್ಳುತ್ತವೆ. ಯಾರು ಮಾನಸಿಕ ಸಮಸ್ಯೆಯಲ್ಲಿ ಇರ್ತಾರೋ ಅಂಥವರು ರೊಟ್ಟಿಯ ಮೇಲೆ ಸ್ವಲ್ಪ ಬೆಲ್ಲದ ತುಂಡನ್ನು ಹಾಕಿ ಗೋಮಾತೆಗೆ ತಿನ್ನಿಸಿರಿ. ಇದರಿಂದ ಸಕಾರಾತ್ಮಕ ಶಕ್ತಿಯ ವಾಸ ಆಗುತ್ತದೆ. ನಿಮ್ಮಲ್ಲಿರುವಂಥ ಟೆನ್ಷನ್ ಕೂಡ ದೂರ ಆಗುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಅದ್ಭುತವಾದ ಬದಲಾವಣೆ ಆಗುತ್ತದೆ. ಕೆಲವರ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಯಾವುದೇ ರೀತಿಯ ಮಂಗಳ ಕಾರ್ಯಗಳು ನಡೆಯುತ್ತಿರುವುದಿಲ್ಲ. ಇಂಥ ಸ್ಥಿತಿಯಲ್ಲಿ ನೀವು ಗೋಮಾತೆಗೆ ರೊಟ್ಟಿಯನ್ನು ತಿನ್ನಿಸಿರಿ. ಹಸುವಿನ ಹಣೆಗೆ ನಿಮ್ಮ ಹಣೆಯನ್ನು ಸ್ಪರ್ಶ ಮಾಡಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಿರಿ. ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿರಿ. ಖಂಡಿತವಾಗಿ ನಿಮ್ಮ ಆಸೆಗಳು ಈಡೇರುತ್ತವೆ. ಇನ್ನು ಹಸುವಿಗೆ ಏನನ್ನು ತಿನ್ನಿಸಬಾರದಂತ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಖಂಡಿತವಾಗಿ ಶೇರ್ ಮಾಡಿರಿ. ಹಾಗೆ ಇಲ್ಲಿಯ ತನಕ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಹಸುವಿಗೆ ಖಂಡಿತವಾಗಿ ಎಲ್ಲರೂ ರೊಟ್ಟಿಯನ್ನು ತಿನ್ನಿಸ್ತಾರೆ. ಆದರೆ ಮರೆತರೂ ಸಹ ನಿನ್ನೆ ಮಾಡಿದಂಥ ರೊಟ್ಟಿಯನ್ನು, ಹಳಸಿದ ರೊಟ್ಟಿಯನ್ನು ತಿನ್ನಿಸಬಾರದು. ಯಾವುದೇ ಕಾರಣಕ್ಕೂ ಕೊಳೆತು ಹೋದಂಥ ತರಕಾರಿಗಳನ್ನು, ವಸ್ತುಗಳನ್ನು ಗೋಮಾತೆಗೆ ತಿನ್ನಿಸಬಾರದು. ಸಾಮಾನ್ಯವಾಗಿ ಎಲ್ಲರೂ ಹಸುವಿಗೆ ಮೇವು, ಹುಲ್ಲನ್ನು ತಿನ್ನಿಸುತ್ತಾರೆ. ಅದರಲ್ಲೂ ಹೆಚ್ಚಾಗಿ ಅರಳಿ ಮರದ ಎಲೆಗಳನ್ನು ತಿನ್ನಿಸುತ್ತಾರೆ. ಇಲ್ಲಿ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ನೀವಾಗಿಯೇ ಹೋಗಿ ಆ ಎಲೆಗಳನ್ನು ತಂದು ತಿನ್ನಿಸಬಾರದು. ಬೇರೆಯವರಿಗೆ ಹೇಳಿ ಅವರು ತಂದಿರುವಂಥ ಎಲೆಗಳನ್ನು ತಿನ್ನಿಸಬಹುದು. ಯಾವುದೇ ಕಾರಣಕ್ಕೂ ಹಸುವಿಗೆ ಹಾಲನ್ನು ಕುಡಿಸಬಾರದು. ಇಲ್ಲಿ ಬೇಕಾದರೆ ಮೊಸರು, ಬೆಣ್ಣೆಯನ್ನು ತಿನ್ನಿಸಬಹುದು, ಅನ್ನವನ್ನು ತಿನ್ನಿಸಬಹುದು. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಹಸುವಿನಿಂದ ನಿಮಗೆ ತೊಂದರೆಗಳು ಆಗೋದಿಲ್ಲ. ಒಂದು ವೇಳೆ ನೀವು ಯಾವುದಾದ್ರೂ ಜಾಗದಲ್ಲಿ ಮನೆಯನ್ನು ನಿರ್ಮಿಸುವ ಪ್ಲ್ಯಾನ್ ಮಾಡ್ತಾ ಇದ್ದರೆ ಆ ಸ್ಥಾನದಲ್ಲಿ ಹಸು ಮತ್ತು ಅದರ ಮರಿಯನ್ನು 15 ದಿನಗಳ ಕಾಲ ಅಲ್ಲಿ ಕಟ್ಟಬೇಕು. ಅವುಗಳ ಆರೈಕೆ ಮಾಡಬೇಕು. ಇದರಿಂದ ಆ ಸ್ಥಳವೂ ಕೂಡ ಪವಿತ್ರಗೊಳ್ಳುತ್ತದೆ. ಅಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳು ನಾಶ ಆಗುತ್ತವೆ. ಒಂದು ವೇಳೆ ನೀವು ಯಾವುದಾದ್ರೂ ಕೆಲಸ ಕಾರ್ಯಕ್ಕಾಗಿ ಆಚೆ ಹೋಗ್ತಾ ಇದ್ದರೆ ನಿಮ್ಮ ದಾರಿಯಲ್ಲಿ ಗೋಮಾತೆ ಏನಾದರೂ ಅಡ್ಡ ಬಂದರೆ ಆ ಕಾರ್ಯದಲ್ಲಿ ಖಂಡಿತವಾಗಿ ನಿಮಗೆ ಯಶಸ್ಸು ಸಿಗುತ್ತದೆ. ಒಂದು ವೇಳೆ ಎಲ್ಲಾದರೂ ನಿಮಗೆ ಹಸು ಮತ್ತು ಅದರ ಮರಿಯ ದರ್ಶನ ಒಂದೇ ಬಾರಿ ಆದರೆ ಇದನ್ನು ನಿಮ್ಮ ಯಶಸ್ಸಿನ ಪ್ರತೀಕ ಅಂತ ತಿಳಿಯಿರಿ. ಒಂದು ವೇಳೆ ನಿಮ್ಮ ಮನೆಯ ಹತ್ತಿರ ಯಾವುದಾದ್ರೂ ಹಸು ತಿರುಗಾಡ್ತಾ ಇದ್ದರೆ ನಿಮ್ಮ ಮನೆಯ ಮೇಲಿರುವಂಥ ಹಲವಾರು ಸಂಕಟಗಳು, ಕಂಟಕಗಳು ದೂರ ಆಗಲಿವೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ನೀವೇನಾದರೂ ಹಸುವಿನ ಹತ್ತಿರ ಹೋದರೆ ನಿಮ್ಮಲ್ಲಿರುವಂಥ ಸಾಂಕ್ರಾಮಿಕ ರೋಗಗಳಾದ ನೆಗಡಿ, ಕೆಮ್ಮು ಇತ್ಯಾದಿ ನಾಶ ಆಗುತ್ತವೆ. ಇನ್ನು ಹಸುವಿನ ಪಂಚಗವ್ಯಗಳು ಹಲವಾರು ರೀತಿಯಲ್ಲಿ ಆರೋಗ್ಯಕರ ಲಾಭವನ್ನೇ ಕೊಡುತ್ತವೆ. ಇಲ್ಲಿ ಪಂಚಗವ್ಯ ಅಂದರೆ ಏನು ಗೊತ್ತಾ?
ಹಸುವಿನ ಸಗಣಿ, ಹಸುವಿನ ಹಾಲು, ಹಸುವಿನ ತುಪ್ಪ, ಹಸುವಿನ ಮೂತ್ರ, ಹಸುವಿನ ಮೊಸರು ಆಗಿದೆ. ಈ ಎಲ್ಲ ವಸ್ತುಗಳಲ್ಲಿ ಶರೀರದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡಿ ಎಲ್ಲ ರೋಗಗಳಿಂದ ನಿಮ್ಮನ್ನು ಇವು ಕಾಪಾಡುತ್ತವೆ. ನಮ್ಮಲ್ಲಿ ಇಲ್ಲಿ ಹಲವಾರು ಜನರು ಯಾವ ರೀತಿ ಇದ್ದಾರಂದರೆ ಬೇರೆ ದೇಶಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಅವರಿಗೆ ಹಸುಗಳು ಸಿಗೋದಿಲ್ಲ. ಹೇಗೆ ನಾವು ಗೋಮಾತೆಯ ಸೇವೆಯನ್ನು ಮಾಡಬಹುದಂತ ಅವರು ಕೇಳ್ತಾರೆ. ಅಂಥವರು ಇಲ್ಲಿ ಒಂದು ಕಾರ್ಯವನ್ನು ಮಾಡಬಹುದು. ಗೋಮಾತೆಯ ಹೆಸರಿನಲ್ಲಿ ಹಣವನ್ನು ಒಂದು ಡಬ್ಬಿಯಲ್ಲಿ ಕೂಡ ಹಾಕಿ ಇಡುತ್ತಾ ಹೋಗಿರಿ. ಯಾವಾಗ ಮರಳಿ ನೀವು ಭಾರತ ದೇಶಕ್ಕೆ ಬರುತ್ತೀರೋ ಅಥವಾ ಗೋಶಾಲೆಗೆ ಹೋದರೆ ಆ ಹಣವನ್ನು ದಾನದ ರೂಪದಲ್ಲಿ ಕೊಟ್ಟು ಬಿಡಿ. ಅಥವಾ ಅಲ್ಲಿಯೇ ಇದ್ದುಕೊಂಡು ಗೋಮಾತೆಯ ಹೆಸರಿನಲ್ಲಿ ಯಾವುದಾದ್ರೂ ಬಡ ವ್ಯಕ್ತಿಗೆ ರೊಟ್ಟಿಯನ್ನು ತಿನ್ನಿಸಿರಿ. ಅಥವಾ ಯಾವುದಾದ್ರೂ ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ಹೋಗಿ ಆ ಹಣವನ್ನು ಕೊಟ್ಟು ಬಿಡಿ. ಅಥವಾ ಬೇರೆ ಪಶುಗಳಿಗೂ ಕೂಡ ನೀವು ಭೋಜನ ಮಾಡಿಸಬಹುದು. ನಮ್ಮ ದೇಶದಲ್ಲಿ ಹಲವಾರು ಜನರು ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಎಂಜಲು ರೊಟ್ಟಿಯನ್ನು ನಾವು ಹಸುವಿಗೆ ತಿನ್ನಲು ಕೊಡ್ತೀವಿ, ಇದು ಸರಿನಾ ತಪ್ಪಾ ಅಂತ ಕೇಳ್ತಾರೆ. ಅಂದರೆ ಉಳಿದಿರುವಂಥ ಆಹಾರವನ್ನು ಹಸುವಿಗೆ ಕೊಡ್ತಾ ಇರ್ತಾರೆ. ಇಲ್ಲಿ ಒಂದು ಮಾಹಿತಿಯ ಪ್ರಕಾರ ರಾಮಾಯಣ ಕಾಲದಲ್ಲಿ ಗೋಮಾತೆಗೆ ಒಂದು ಶಾಪ ಸಿಕ್ಕಿತ್ತು. ಈ ಒಂದು ಕಾರಣದಿಂದಾಗಿ ಇಂದಿಗೂ ಸಹ ಗೋಮಾತೆಯೊಂದಿಗೆ ಈ ಘಟನೆ ನಡೀತಾ ಇದೆ. ಆ ಒಂದು ಶಾಪದ ಕಾರಣದಿಂದಾಗಿ ಗೋಮಾತೆಯ ಶರೀರದಲ್ಲಿ ಎಲ್ಲ ದೇವಾನುದೇವತೆಗಳು ಇದ್ದ ನಂತರವೂ ಎಂಜಿಲು ವಸ್ತುಗಳನ್ನು, ಪ್ಲಾಸ್ಟಿಕ್ ವಸ್ತುಗಳ ಸೇವನೆ ನಡೀತಾ ಇದೆ. ಗೋಮಾತೆಯ ಶರೀರದಲ್ಲಿ 33 ಕೋಟಿ ದೇವಾನುದೇವತೆಗಳು ಪಿತೃರ ವಾಸ ಇರುತ್ತದೆ. ಒಂದು ವೇಳೆ ನಿಮಗೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ ಅಂದರೆ, ಪೂಜೆ ಪಾಠಗಳನ್ನು ಮಾಡಲು ನಿಮ್ಮಿಂದ ಸಾಧ್ಯವಾಗುತ್ತಿಲ್ಲ ಅಂದರು, ಗ್ರಹದೋಷಗಳ ತೊಂದರೆಗಳನ್ನು ದೂರ ಮಾಡಿಕೊಳ್ಳಲು ಸಾಧ್ಯವಾಗ್ತಿಲ್ಲ ಅಂದರೆ ಖಂಡಿತವಾಗಿ ಇಲ್ಲಿ ನೀವು ಒಂದು ಗೋಮಾತೆಗೆ ರೊಟ್ಟಿಯನ್ನು ತಿನ್ನಿಸಿರಿ. ಯಾವತ್ತಿಗೂ ನಾವು ನಿಮಗೆ ತಿಳಿಸುವ ಪ್ರಕಾರ ಮನೆಯಲ್ಲಿ ಎಲ್ಲಕ್ಕಿಂತ ಮೊದಲಿಗೆ ರೆಡಿಯಾದಂಥ ರೊಟ್ಟಿಯನ್ನು ಗೋಮಾತೆಗಾಗಿ ತೆಗೆದು ಇಡಬೇಕು. ಈ ರೀತಿ ನೀವು ಮಾಡ್ತಾ ಇದ್ದರೆ ಜಗತ್ತಿನಲ್ಲಿರುವಂಥ ಎಲ್ಲ ಸುಖ ಶಾಂತಿ ನೆಮ್ಮದಿಯನ್ನು ಪಡೆದುಕೊಳ್ತೀರಾ. ಸಾಮಾನ್ಯವಾಗಿ ನೀವು ಸಹ ಒಂದು ಮಾತನ್ನು ಕೇಳಿರ್ತೀರ, ಅಡುಗೆ ಮನೆಯಲ್ಲಿ ರೆಡಿಯಾದಂಥ ಮೊದಲನೆಯ ರೊಟ್ಟಿಯನ್ನು ನೀವು ಹಸುವಿಗೆ ತಿನ್ನಿಸಬೇಕು. ಪ್ರತಿದಿನ ಗೋಮಾತೆಗೆ ಒಂದು ರೊಟ್ಟಿಯನ್ನು ತಿನ್ನಿಸೋದ್ರಿಂದ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ದುಃಖ ತೊಂದರೆಗಳು ದೂರ ಆಗುತ್ತವೆ. ಅಡುಗೆ ಮಾಡುವಂಥ ಸಮಯದಲ್ಲಿ ಒಂದು ರೊಟ್ಟಿಯನ್ನು ಗೋಮಾತೆಗಾಗಿ ತೆಗೆದಿಡಬೇಕು. ಇದಾದ ನಂತರ ಕುಟುಂಬದವರಿಗಾಗಿ ನೀವು ಒಂದು ರೊಟ್ಟಿಯನ್ನು ರೆಡಿ ಮಾಡಬೇಕು. ಗೋಮಾತೆಯ ಆ ರೊಟ್ಟಿಯಲ್ಲಿ ಸ್ವಲ್ಪ ಅರಿಶಿನವನ್ನು ಸೇರಿಸಲು ಪ್ರಯತ್ನ ಮಾಡಬೇಕು. ಇದನ್ನು ಗೋಮಾತೆಗೆ ತಿನ್ನಿಸಿದರೆ ಅಪಾರ ಫಲ ಸಿಗುತ್ತದೆ. ಒಂದು ವೇಳೆ ಗುರುವಾರದ ದಿನ ಆದರೆ ಇದು ಅತ್ಯಂತ ಉತ್ತಮ ಆಗಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಶುಭತೆ ಮತ್ತು ವೈಭವ ಬರುತ್ತದೆ. ಧನ ಸಂಪತ್ತಿನಲ್ಲಿ ವೃದ್ಧಿಯನ್ನು ಕಾಣ್ತೀರ. ಇದೇ ರೀತಿಯಾಗಿ ಉಪ್ಪಿನ ಒಂದು ವಿಶೇಷವಾದ ಉಪಾಯವನ್ನು ತಿಳಿಸ್ತೀವಿ ಬನ್ನಿ. ಉಪ್ಪು ಇಲ್ಲ ಅಂದರೆ ರುಚಿ ಅಪೂರ್ಣ ಆಗಿದೆ. ಒಂದು ವೇಳೆ ಜೀವನದಲ್ಲಿ ಉಪ್ಪು ಇಲ್ಲ ಅಂದರೆ ಸ್ವಾದಹೀನ ಆಗುತ್ತದೆ. ತಿನ್ನಲು ಉಪ್ಪು ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಹೇಳ್ತೀವೋ ಅಷ್ಟೇ ನಮ್ಮ ಜ್ಯೋತಿಷ್ಯದಲ್ಲಿ ಉಪ್ಪಿಗೆ ತುಂಬ ಮಹತ್ವವನ್ನು ನೀಡಿದ್ದಾರೆ. ಇದನ್ನು ಸಾಲದ ವಸ್ತು ಅಂತಲೂ ತಿಳಿಸಿದ್ದಾರೆ. ಬೇರೆಯವರ ಮನೆಯ ಉಪ್ಪನ್ನು ನೀವು ತಿಂದರೆ ಅವರಲ್ಲಿ ನೀವು ಸಾಲ ಮಾಡಿದಂತೆ ಅರ್ಥ ಆಗುತ್ತೆ. ಅಂದರೆ ಅವರ ಋಣ ನಿಮ್ಮ ಮೇಲೆ ಇರುತ್ತದೆ. ಹಾಗಾಗಿ ನಿಮ್ಮ ಜೀವನವನ್ನು ನೀವು ಸುಗಮವನ್ನಾಗಿಸಲು ಇಷ್ಟಪಡ್ತಾ ಇದ್ದರೆ, ತುಂಬ ಸರಳವನ್ನಾಗಿಸಲು ಇಷ್ಟಪಡ್ತಾ ಇದ್ದರೆ, ಇಂದು ನಾವು ನಿಮಗೆ ಉಪ್ಪಿನ ಸರಳವಾದ ಒಂದು ಉಪಾಯವನ್ನು ತಿಳಿಸ್ಕೊಡ್ತೀವಿ. ಇಲ್ಲಿ ನಿಮಗೆ ಎಷ್ಟು ಪಾಸಿಟಿವ್ ಆಗಿರುವ ಪರಿಣಾಮಗಳು ಸಿಗುತ್ತವೆ ಅನ್ನೋದನ್ನು ಸ್ವತಃ ನೀವೇ ನೋಡಿರಿ. ಇದು ಎಷ್ಟು ಸರಳ ಆಗಿದೆ ಅಂದರೆ ಇಲ್ಲಿ ನೀವು ಹೆಚ್ಚಿನ ಶ್ರಮ ಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಕೇವಲ ನಿಮ್ಮ ಮನೆಯಲ್ಲಿ ರೆಡಿಯಾದ ಮೊದಲನೆಯ ರೊಟ್ಟಿಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಇಟ್ಟು ಬಿಡಿ. ಈಗ ಯಾವ ಉಪ್ಪನ್ನು ಇಡಬಹುದಂತ ನಿಮ್ಮಲ್ಲಿ ಪ್ರಶ್ನೆ ಬರಬಹುದು. ಇಲ್ಲಿ ಸಾಧಾರಣವಾದ ನಿಮ್ಮ ಕೈಗೆ ಯಾವುದು ಸುಲಭವಾಗಿ ಸಿಗುತ್ತೋ ಅದನ್ನು ಇಟ್ಟು ಬಿಡಿ. ಕಪ್ಪು ಬಣ್ಣದ ಉಪ್ಪನ್ನು ಮಾತ್ರ ಇಡಬಾರದು. ಇಲ್ಲಿ ಬಿಳಿ ಬಣ್ಣದ ಉಪ್ಪನ್ನೇ ಇಡಬೇಕು. ನಂತರ ಇದನ್ನು ಯಾವುದಾದ್ರೂ ಹಸುವಿಗೆ, ಗೋಮಾತೆಗೆ ತಿನ್ನಲು ಕೊಡಬೇಕು. ಇಲ್ಲಿ ನಾವು ನಿಮ್ಗೆ ಹೇಳೋದಾದರೆ ಈ ಚಿಕ್ಕ ಉಪಾಯದಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಗ್ರಹ ಕ್ಲೇಶಗಳಿದ್ದರೆ, ವಾದವಿವಾದಗಳು ನಡೀತಾ ಇದ್ದರೆ ಇಂಥ ಎಲ್ಲ ಸಮಸ್ಯೆಗಳು ನಾಶ ಆಗುತ್ತವೆ. ಈ ಉಪಾಯವನ್ನು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಆದರೆ ಯಾವತ್ತಿಗೂ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಯಾವಾಗ ನೀವು ಹಸುವಿಗೆ ರೊಟ್ಟಿಯನ್ನು ತಿನ್ನಿಸ್ತಾ ಇರ್ತೀರೋ ಆಗ ನಿಮ್ಮ ಮನಸ್ಸಿನಲ್ಲಿ ಸ್ವಾರ್ಥ ಭಾವನೆ ಇರಬಾರ್ದು. ಒಂದು ವೇಳೆ ನೀವು ಸ್ವಾರ್ಥ ಅಹಂಕಾರದ ಭಾವನೆಯಿಂದ ಹಸುವಿಗೆ ರೊಟ್ಟಿಯನ್ನು ತಿನ್ನಿಸಿದ್ರೆ ನಿಮಗೆ ಫಲ ಸಿಗೋದಿಲ್ಲ.